ಇಲ್ಲಿ ಉಪಸ್ಥಿತರಿಗಂತ ಎಲ್ಲ ಗಣತಿದಾರ ಶಿಕ್ಷಕ ಬಂಧುಗಳು ಹಾಗೂ ಇತರ ಇಲಾಖೆಯ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇಂದು ನಮ್ಮ ತಾಲೂಕಿನಲ್ಲಿ ಉಂಟಾಗಿರ್ತಕ್ಕಂಥ ಸಮಸ್ಯೆ, ಗಣತಿದಾಗಿರ್ತಕ್ಕಂಥ ಶಿಕ್ಷಕರಿಗೆ ಏನು ಮೇಲ್ವಿಚಾರಕರಿಗೆ ನಿಯೋಜನೆ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರಿಗೆ ತುಂಬ ಸಮಸ್ಯೆಗಳು ಎದುರಾಗಿದೆ. ಒಂದನೇದಾಗಿ ಮಾ ನಾವು ಕರ್ತವ್ಯ ನಿರ್ವಹಿಸುತ್ತಿರ್ತಕ್ಕಂಥ ಏರಿಯಾವನ್ನು ಕೊಡಲಿಕ್ಕೆ ನಾವು ವಿನಂತಿಯನ್ನು ಮಾಡಿದ್ದು, ಆದರೆ ಅದನ್ನು ಏರಿಯಾವನ್ನು ಕೊಟ್ಟಿಲ್ಲ ನಮಗೆ. ನಮಗೆ ಕರ್ತವ್ಯ ನಿರ್ವಹಿಸುತ್ತ ಏರಿಯಾವನ್ನು ಬಿಟ್ಟು ದೂರದ ಒಂದು ಏರಿಯಾಕ್ಕೆ ಕೊಟ್ಟಿದ್ದಾರೆ. ಅದರಿಂದ ಮತ್ತು ಅದರ ಮಹಿಳಾ ಶಿಕ್ಷಕರು ಹೆಚ್ಚಿನದಾಗಿ ಇರೋದ್ರಿಂದ ಅವರಿಗೆ ಅಲ್ಲಿ ಕರ್ತವ್ಯ ನಿರ್ವಹಿಸೋದು ಬಹಳ ಸಮಸ್ಯೆ ಆಗ್ತಾ ಇದೆ. ಮತ್ತು ಕೆಲವರಿಗೆ ಆ್ಯಪ್ಗಳಲ್ಲಿ ನೂರ ಎಪ್ಪತ್ತೈದು ಹೀಗೆ ಮನೆಗಳ ಸಂಖ್ಯೆ ಜಾಸ್ತಿಯಾಗಿ ಕೊಟ್ಟಿದ್ದಾರೆ, ಅದನ್ನು ಕಡಿಮೆ ಮಾಡಬೇಕು. ನಾವು ಕರ್ತವ್ಯ ನಿರ್ವಹಿಸುವಂಥ ಏರಿಯಾವನ್ನೇ ನಮಗೆ ಸಮೀಕ್ಷೆಗೆ ಕೊಡಬೇಕು. ಹಾಗೆ ಐವತ್ತೈದು ವರ್ಷ ಮೇಲ್ಪಟ್ಟಂಥ ಸಿಬ್ಬಂದಿಗಳನ್ನು, ಶಿಕ್ಷಕರನ್ನು ಆ ಸಮೀಕ್ಷೆಯಿಂದ ಕೈ ಬಿಡಬೇಕು ಅಂತ ಒಂದು ಮನವಿಯನ್ನು ನಾವು ಮಾಡಲಿಕ್ಕೆ ಇವತ್ತು ತಹಶೀಲ್ದಾರ್ ತಾಲೂಕು ಆಫೀಸಲ್ಲಿ ನಾವು ಸೇರಿದ್ದೇವೆ. ಹಾಗೆ ಹಿಂದೆ ನಾವು ಜಾತಿ ಗಣತಿ ಮಾಡಿದಂಥ ಸಂದರ್ಭದಲ್ಲಿ ಹಾಜರಾತಿ ಪ್ರಮಾಣ ಪತ್ರವನ್ನು ನಮಗೆ ಇದುವರೆಗೂ ಕೂಡ ತಲುಪಿಸಿಲ್ಲ. ಅದನ್ನು ಕೊಡುವವರೆಗೂ ಕೂಡ ನಾವು ಈ ಸಮೀಕ್ಷೆಯನ್ನು ಬಹಿಷ್ಕಾರವನ್ನು ಮಾಡ್ತಾ ಇದ್ದೇವೆ. ಮತ್ತು ಇದರ ಬಗ್ಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಸಂಭಾವನೆ ಕೂಡ ಮತ್ತು ಟೆಕ್ನಿಕಲ್ ಇಶ್ಯೂ ತುಂಬ ಇದೆ.
ಸಂಭಾವನೆ.
ನಮ್ಮಲ್ಲಿ ತಾಂತ್ರಿಕ ಟೀಮ್ ಯಾವುದು ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಆರ್ಡರ್ ಕಾಪಿ ಎಲ್ಲರೂ ಕೂಡ ಸ ಆ್ಯಪನ್ನು ಸರಿಯಾಗಿ ಕಾರ್ಯನಿರ್ವಹಿಸೋರು ಸಮಗ್ರವಾಗಿ ನಮಗೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ನಮಗೆ ಸಮೀಕ್ಷೆಗೆ ಇಳಿಸ್ಬೇಕು ಅಂತ ಅವರಲ್ಲಿ ಮನವಿಯನ್ನು ಮಾಡ್ತಾ, ನಾವು ಯಾರು ಕೂಡ ಈ ಒಂದು ಪರಿಪೂರ್ಣವಾಗಿ ನಮಗೆ ಸಮಸ್ಯೆಗಳ ಬಗೆಯವರೆಗೂ ಕೂಡ ನಾವು ಯಾರು ಕೂಡ ಸಮೀಕ್ಷೆಯಲ್ಲಿ ಭಾಗವಹಿಸ್ತಿಲ್ಲಕ್ಕಂತ ಎಂಬುದನ್ನು ನಾವು ಮಾನ್ಯ ತಹಶೀಲ್ದಾರ್ ಅವರ ಗಮನಕ್ಕೆ ಈಗ ತರ್ತಾ ಇದ್ದೇವೆ. ತಂದ ನಂತರ ನಮ್ಮ ನಿರ್ಧಾರವನ್ನು ಪ್ರಕಟಿಸ್ತೇವೆ. ನಂತರ ನಾವೆಲ್ಲರೂ ಕೂಡ ಆ ನಿರ್ಧಾರದಿಂದ ಎಲ್ಲರೂ ಕೂಡ ಬದ್ಧರಾಗಿರ್ಬೇಕಂತ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ.